ಧರ್ಮಸ್ಥಳದ ಆ ಭಾಗದಲ್ಲಿ ನಡೆದಂಥ ಅಸಹಜ ಸಾವುಗಳು ಮತ್ತು ಆ ಹಿನ್ನೆಲೆಯಲ್ಲಿ ನಡೀತಾ ಇರುವಂಥ ತನಿಖೆಗಳು, ಇದರ ಹಿನ್ನೆಲೆಯಲ್ಲಿ ಕಳೆದ 10 ದಿನಗಳಿಂದ ನಾನಾ ರೀತಿಯಾದಂಥ ಅಪಪ್ರಚಾರಗಳು ಹಿಂದೂ ಧಾರ್ಮಿಕ ಕೇಂದ್ರವನ್ನ ಕಣ್ಮುಂದೆ ಇಟ್ಟುಕೊಂಡು ಇವತ್ತು ನಡೀತಾ ಇರುವಂಥದ್ದು ಸರಿಯಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಧಾರ್ಮಿಕ ನಂಬಿಕೆಯ ಹರಣವನ್ನ ಸಾಕಷ್ಟು ಜನ ಈ ತನಿಖೆಯ ಹೆಸರಿನಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ನಾವು ಇಲ್ಲಿಯ ತನಕ ಮಾತನಾಡುವಂತ ಅನಿವಾರ್ಯತೆ ಬಂದಿರಲಿಲ್ಲ. ಆದರೆ ಪ್ರತಿನಿತ್ಯ ಹಿಂದೂ ಧಾರ್ಮಿಕದ ನಂಬಿಕೆಗಳನ್ನ ದುರ್ಬಲಗೊಳಿಸುವಂತ ಪ್ರಯತ್ನಗಳನ್ನ ಕೆಲವರು ನಿರಂತರವಾಗಿ ಇವತ್ತು ಧರ್ಮಸ್ಥಳವನ್ನ ಕೇಂದ್ರವಾಗಿಟ್ಟುಕೊಂಡು ಮಾಡ್ತಾ ಬಂದಿದ್ದಾರೆ. ಇದರ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾನು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಅಲ್ಲಿರುವಂತ ಕಳೇಬರವನ್ನ ಪತ್ತೆ ಮಾಡುವಂಥದ್ದು, ಕಳೇಬರದ ಹಿನ್ನೆಲೆ, ಅದರ ಸತ್ಯಾಸತ್ಯತೆ, ಇದರ ಬಗ್ಗೆ SIT ತನಿಖೆಗಳು, ಇದ್ರ ಬಗ್ಗೆ ಯಾವುದ್ರ ಬಗ್ಗೆಯೂ ಕೂಡ ನಂದು ತಕರಾರಿಲ್ಲ. ಆದರೆ ಈ ತನಿಖೆಯನ್ನ ಕೇಂದ್ರವಾಗಿಟ್ಟುಕೊಂಡು ಇಡೀ ಧರ್ಮಸ್ಥಳವನ್ನ ಅಪಪ್ರಚಾರವನ್ನ ಮಾಡ್ತಾ ಇರುವಂತಹ ಪ್ರಯತ್ನಗಳು ನಿರಂತರವಾಗಿ ನಡೀತಾ ನಡೀತಾ ನಿನ್ನೆಯಿಂದ ಅದೊಂದು ಅತಿರೇಕದ ಪರಿಸ್ಥಿತಿಯ ತನಕವೂ ಕೂಡ ಇವತ್ತು ಹೋಗ್ತಾ ಇದೆ. ತನಿಖೆಗಳು ಹೇಗಾಗಬೇಕು ಅಂತೇಳಿ ದೂರುದಾರರೇ ಹೇಳುವುದು, ತನಿಖೆಯನ್ನ ಹೀಗೆ ಮಾಡಿ ಅಂತೇಳಿ ದೂರುದಾರ ಹೇಳೋದು, ಸಂಜೆ ತನಿಖೆ ಮುಗಿತಾ ಇದ್ದಂತೆ ಒಂದು ತೀರ್ಪು ಬಂತು ಅನ್ನೋ ರೂಪದಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಅದನ್ನು ಪ್ರಸಾರ ಮಾಡುವಂಥದ್ದು, ಇವೆಲ್ಲವನ್ನು ನೋಡ್ತಾ ಹೋದಾಗ ಈ ತನಿಖೆಯಿಂದ ನ್ಯಾಯ ಸಿಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ತನಿಖೆಯ ಮುಖಾಂತರ ಹಿಂದೂ ಶ್ರದ್ಧಾ ಕೇಂದ್ರವನ್ನ ಗುರಿಯಾಗಿಟ್ಟುಕೊಂಡು ಅಪಪ್ರಚಾರವನ್ನ ಮಾಡಬೇಕು ಅನ್ನುವಂಥದ್ದೇ ಇದರ ಹಿಂದೆ ಇರುವಂತ ಒಂದು ದೊಡ್ಡ ಹುನ್ನಾರ ಅಂತ ನಾನು ಅನ್ಕೊಳ್ತೇನೆ. ಕಳೇಬರವನ್ನ ಪತ್ತೆ ಹಚ್ಚುವಂತ, ಅಸ್ಥಿಪಂಜರವನ್ನ ಪತ್ತೆ ಹಚ್ಚುವಂತ ಶೋಧ ಕಾರ್ಯವನ್ನ SIT ಇವತ್ತು ಏನು ಮಾಡ್ತಾ ಇದೆ, ಈ ಶೋಧ ಕಾರ್ಯದ ಜೊತೆನಲ್ಲಿ ಯಾರು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ, ದೇವಸ್ಥಾನಗಳ ಬಗ್ಗೆ ಯಾರು ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ, ಇದರ ಮೂಲ ಯಾರು ಅನ್ನುವಂಥ ಶೋಧವೂ ಕೂಡ ಇವತ್ತು ಪೊಲೀಸ್ ಇಲಾಖೆ ಮಾಡಬೇಕಾಗಿದೆ. SIT ಅಷ್ಟು ಮಾತ್ರ ಕರ್ತವ್ಯ ಅಲ್ಲ, ಇದರ ಹಿಂದೆ ಇರುವಂತ ಮೂಲ ಯಾವುದು ಅನ್ನುವಂಥ ಶೋಧವೂ ಕೂಡ ಇವತ್ತು SIT ಮಾಡಬೇಕಾಗಿರುವಂಥದ್ದು ಇವತ್ತಿನ ಅನಿವಾರ್ಯತೆ ಅಂತ ನಾನು ಅನ್ಕೊಳ್ತೇನೆ.
ಕಳೆದ 10 ದಿವಸದಲ್ಲಿ ಸ್ಥಳದಲ್ಲಿ ಕಳೇಬರವನ್ನು ಪತ್ತೆ ಮಾಡುವಂತ ನೆಪದಲ್ಲಿ ನಡೀತಾ ಇರುವಂತಹ ಮೇಲಾಟಗಳನ್ನು ನೋಡಿದಾಗ ಒಂದು ಕರ್ನಾಟಕದ ಅತ್ಯಂತ ಪ್ರತಿಷ್ಠಿತವಾದಂಥ ಒಂದು ಶ್ರದ್ಧಾ ಕೇಂದ್ರ ಧರ್ಮಸ್ಥಳ, ಇದರ ಬಗ್ಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಪಪ್ರಚಾರಗಳನ್ನ, ಧಾರ್ಮಿಕ ನಿಂದನೆಯನ್ನ, ಅವಹೇಳನವನ್ನ ಒಂದು ಗುಂಪು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ರು ಕೂಡ ಪೊಲೀಸರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಒಂದು ಹೆಜ್ಜೆಯನ್ನು ಕೂಡ ಇವತ್ತು ಮುಂದೆ ಇಡಲಿಲ್ಲ. ನಾನು ಮಂಗಳೂರಿನ ಜಿಲ್ಲಾಡಳಿತಕ್ಕೆ ಪ್ರಶ್ನೆಯನ್ನ ಮಾಡ್ತೇನೆ. ನೀವು ಒಂದು ತಿಂಗಳ ಹಿಂದೆ ಹೋದ್ರೆ ಧಾರ್ಮಿಕ ನಿಂದನೆ ಆಯಿತು, ಧಾರ್ಮಿಕ ಅಪಪ್ರಚಾರ ಆಯಿತು, ಇನ್ನೇನೋ ಪ್ರಚೋದನೆ ಆಯಿತು ಅನ್ನುವ ಕಾರಣವನ್ನು ಮುಂದಿಟ್ಟುಕೊಂಡು ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಬೈಂದೂರಿನಿಂದ ಹಿಡಿದು ಸುಳ್ಯದ ತನಕ ಸಾಮಾಜಿಕ ಜಾಲತಾಣದಲ್ಲಿದ್ದಂತ ನಮ್ಮ ಕಾರ್ಯಕರ್ತರ ಮೇಲೆ ಸೋಮೋಟೋ ಕೇಸ್ಗಳನ್ನು ದಾಖಲು ಮಾಡಿದ್ರು. ಯಾರೋ ದೂರು ಕೊಟ್ಟಿದ್ದಲ್ಲ, ಸೋಮೋಟೋ ಕೇಸ್ಗಳನ್ನು ದಾಖಲು ಮಾಡಿದ್ರು. ಅವಾಗ ಪೊಲೀಸರು ಹೇಳಿದ್ದೇನು ಅಂತಂದ್ರೆ, ಈ ಸಾಮಾಜಿಕ ಜಾಲತಾಣಗಳಲ್ಲಿ ಧಾರ್ಮಿಕ ನಿಂದನೆ ಇದೆ, ಇನ್ಯಾರಿಗೋ ಪ್ರಚೋದನೆ ಆಗ್ತಾ ಇದೆ ಅಂತೇಳಿ ಸೋಮೋಟೋ ಕೇಸ್ಗಳನ್ನ 100ಕ್ಕೂ ಹೆಚ್ಚಿನ ಕಾರ್ಯಕರ್ತರ ಮೇಲೆ ಹಾಕಿದ್ರು. ನಾನು ಅದೇ ಅಧಿಕಾರಿಗಳಿಗೆ ಇವತ್ತು ಕೇಳ್ತೇನೆ, ಧರ್ಮಸ್ಥಳದ ಬಗ್ಗೆ ಇಷ್ಟು ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರಲ್ಲ, ಇಷ್ಟು ಮಂಜುನಾಥ ಸ್ವಾಮಿಯ ಬಗ್ಗೆ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಇಷ್ಟು ಧಾರ್ಮಿಕ ನಿಂದನೆಗಳನ್ನು ಮಾಡಿದ್ರು ಕೂಡ ಯಾಕೆ ಒಂದೇ ಒಂದು ಸೋಮೋಟ ಕೇಸನ್ನು ಇಲ್ಲಿಯ ತನಕ ದಾಖಲು ಮಾಡಲಿಲ್ಲ? ಅವತ್ತು ಒಂದು ಕಾನೂನು, ಇವತ್ತೊಂದು ಕಾನೂನು ನಿಮಗಾಗಾದ್ರೆ. ಹಾಗಾಗಿ ಇವತ್ತು ಸರ್ಕಾರ ಸ್ಪಷ್ಟ ಮಾಡಬೇಕು, ಅಪಪ್ರಚಾರಗಳನ್ನ ನೀವು ನೋಡಿ ಸುಮ್ಮನೆ ಯಾಕೆ ಕೂತ್ಕೊಂಡಿದ್ದೀರಿ? ಸರ್ಕಾರಕ್ಕೆ ಒಂದು ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳನ್ನು ಮಾಡಲಿಕ್ಕೆ ಸರ್ಕಾರವೇ ಬಿಟ್ಟುಕೊಟ್ಟಿದ್ಯಾ? ಈ ಎಲ್ಲ ಅನುಮಾನಗಳು ಇವತ್ತು ಪ್ರಾರಂಭ ಆಗಿದೆ. ಹಾಗಾಗಿ ನಾನು ಸರ್ಕಾರವನ್ನ ಇವತ್ತು ಆಗ್ರಹ ಮಾಡೋದು, ತಕ್ಷಣ ಈ ತನಿಖೆಯ ನೆಪದಲ್ಲಿ ಅಪಪ್ರಚಾರಗಳನ್ನು ಮಾಡೋದನ್ನು ನಿಲ್ಲಿಸಿ. ಎರಡನೇದು, ನಾನು ಆಗ್ಲೇ ಹೇಳಿದಂತೆ ದೂರುದಾರರೇ ದೂರನ್ನು ಕೊಡೋದು ಮತ್ತು ತನಿಖೆ ಹಿಂಗೆ ಆಗಬೇಕು ಅಂತೇಳಿ ಕಳೆದ 11 ದಿನಗಳಿಂದ ಅವರೇ ಹೇಳ್ತಾ ಇರೋದು. ಮತ್ತು ಸಂಜೆ ಆಗ್ತಿದ್ದಂತೆ ಅಸ್ಥಿಪಂಜರಗಳು ಸಿಕ್ಕಿದೆ, ಒಂದು ಹೆಣ್ಮಗುವಿನ ಅಸ್ಥಿಪಂಜರ ಸಿಕ್ತು, ವಯಸ್ಸಾದವರ ಅಸ್ಥಿಪಂಜರ ಸಿಕ್ತು, ಯಾವುದೋ ಗಂಡಸಿನ ಅಸ್ಥಿಪಂಜರ ಸಿಕ್ತು ಅಂತೇಳಿ ಇವರೇ ಅದನ್ನು ವೈಭವೀಕರಿಸ್ತಾ ಇದ್ದಾರೆ. ಹಾಗಾಗಿ ನಾನು ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಈ ಎಲ್ಲ ಅನುಮಾನಗಳು SIT ಇದನ್ನು ನಿವಾರಣೆ ಮಾಡಬೇಕು. ತಕ್ಷಣ SIT ಮಧ್ಯಂತರ ವರದಿಯನ್ನ ಕೊಡಿ. ನೀವು ಅಧಿವೇಶನ ಪ್ರಾರಂಭ ಆಗೋದ್ರೊಳಗೆ ಈ ಮಧ್ಯಂತರ ವರದಿಯನ್ನ ಕೊಡಬೇಕು. ಇಲ್ಲ ಅಂತಂದ್ರೆ ಯಾರ್ಯಾರೋ ಏನೇನೋ ಸುಳ್ಳು ಅಪಪ್ರಚಾರಗಳನ್ನ ಧರ್ಮಸ್ಥಳದ ಬಗ್ಗೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಅದು ಮುಂದುವರಿಯುತ್ತೆ. ಹಾಗಾಗಿ ಕಳೆದ 11 ದಿನಗಳಲ್ಲಿ ಆದಂತಹ ತನಿಖೆಯ ಪ್ರಗತಿ, ಯಾವ ಅಸಹಜ ಸಾವುಗಳು ಹೆಂಗಾಯಿತು ಹೇಗಾಯಿತು ಅನ್ನುವಂತ ಒಂದು ಮಧ್ಯಂತರ ವರದಿಯನ್ನ ಸರ್ಕಾರ ಬಿಡುಗಡೆ ಮಾಡಬೇಕು. ಇದು ಅಧಿವೇಶನದ ಒಳಗೆ ಇದನ್ನ SIT ಇದು ಮಧ್ಯಂತರ ವರದಿಯನ್ನ ಕೊಡಬೇಕು ಅನ್ನುವಂತ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ, ಇಡೀ ದೇಶದಲ್ಲಿ ಈ ರೀತಿ ಹಿಂದೂ ಧಾರ್ಮಿಕ ಕೇಂದ್ರಗಳನ್ನ ಟಾರ್ಗೆಟ್ ಮಾಡುವಂತ ಪ್ರಯತ್ನಗಳು ಈ ಹಿಂದೆಯೂ ಕೂಡ ನಡೀತಿತ್ತು. ಇವತ್ತು ಅದರ ಮುಂದುವರೆದ ಬಾಗಿ ಕರ್ನಾಟಕದಲ್ಲಿ ಈ ರೀತಿಯಾದ ಪ್ರಯತ್ನಗಳು ನಡೀತಾ ಇದೆ. ಜನರ ಆಕ್ರೋಶದ ಕಟ್ಟೆ ಒಡೆಯೋದಕ್ಕಿಂತ ಮುಂಚೆ, ಜನರ ಆಕ್ರೋಶ ರಸ್ತೆಗೆ ಬರೋದಕ್ಕಿಂತ ಮುಂಚೆ ಸರ್ಕಾರ ತಕ್ಷಣ ಇದನ್ನ ಎಚ್ಚೆತ್ತುಕೊಳ್ಬೇಕು. ತನಿಖೆಯನ್ನ ಪೊಲೀಸರು, ಗೃಹ ಇಲಾಖೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾವುದೋ ಯೂಟ್ಯೂಬರ್ಗಳು ತನಿಖೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಕಳೆದ ಒಂದು ವಾರದ ಬೆಳವಣಿಗೆಗಳು ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ತನಿಖೆಯನ್ನ ಪೊಲೀಸ್ ಇಲಾಖೆಯೇ ಮಾಡಬೇಕು. ಆ ರೀತಿ ಗೃಹ ಸಚಿವರು ಒಂದು ಎಚ್ಚರಿಕೆಯ ನಡೆಯನ್ನ, ಎಚ್ಚರಿಕೆಯ ಸೂಚನೆಯನ್ನ ಇಲಾಖೆಗಳಿಗೆ ಕೊಡಬೇಕಾಗಿರುವಂಥದ್ದು ಬಹಳ ಅಗತ್ಯ ಇದೆ ಅಂತ ನಾನು ಅನ್ಕೊಳ್ತೇನೆ. ಹಾಗಾಗಿ ತನಿಖೆ ಹೇಗಾಗಬೇಕು, ಏನಾಗಬೇಕು ಅನ್ನುವಂಥದ್ದು ಎಸ್ಐಟಿ ತೀರ್ಮಾನ ಮಾಡಲಿ, ನಾನು ಅದನ್ನ ಹೇಳಲಿಕ್ಕೆ ತಯಾರಿಲ್ಲ. ಆದರೆ ಧಾರ್ಮಿಕ ಕೇಂದ್ರವನ್ನ ಅಪಪ್ರಚಾರ ಮಾಡೋದನ್ನ, ಪೂಜ್ಯ ವೀರೇಂದ್ರ ಹೆಗಡೆಯವರ ಬಗ್ಗೆ ನಿಂದನೆಯನ್ನು ಮಾಡೋದನ್ನ ಈ ಸಮಾಜ ಯಾವತ್ತೂ ಕೂಡ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕಳೆದ 50 ವರ್ಷಗಳಿಂದ ಧರ್ಮಸ್ಥಳ ಒಂದು ಸಾಮಾಜಿಕ ಚಟುವಟಿಕೆಯನ್ನ ಅತ್ಯಂತ ಯಶಸ್ವಿಯಾಗಿ ಕರ್ನಾಟಕದಾದ್ಯಂತ ಮಾಡ್ತಾ ಇದೆ. ಒಂದು ಸರ್ಕಾರಕ್ಕಿಂತ ಹೆಚ್ಚು ಸಾಮಾಜಿಕ ಪರಿವರ್ತನೆಯ ಕಾರ್ಯವನ್ನ ಧರ್ಮಸ್ಥಳ ಇವತ್ತು ಮಾಡ್ತಾ ಬಂದಿದೆ. ಇಂಥ ಕೇಂದ್ರದ ಧಾರ್ಮಿಕತೆಯನ್ನ ದುರ್ಬಲಗೊಳಿಸುವಂತ ಪ್ರಯತ್ನವನ್ನ ಯಾರೂ ಕೂಡ ಮಾಡಬಾರ್ದು. ಜನ ರಸ್ತೆಗಿಳಿಯೋದಕ್ಕಿಂತ ಮುಂಚೆ ಸರ್ಕಾರ ಇದು ಎಲ್ಲದಕ್ಕೂ ಕೂಡ ನಿಯಂತ್ರಣವನ್ನು ಹಾಕಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ. ಅಂತೇಳಿ ಸುಮ್ಮನಾಗಿದ್ವಿ. ತನಿಖೆ ಎಲ್ಲ ಒಂದು ಕಡೆ ಇವತ್ತು ದಾರಿ ತಪ್ತಾ ಇದೆ, ತನಿಖೆಯ ಸ್ವರೂಪಗಳು ಬದಲಾಗ್ತಾ ಇದೆ ಅನ್ನೋ ಕಾರಣಕ್ಕೆ ಇವತ್ತು ಮಾತಾಡಿದ್ವಿ. Thank you.
Sir, ಇನ್ನೊಂದು, ಅದು ಮಂಗಳೂರು ಧರ್ಮಸ್ಥಳದ ಬಾಂಬು ಸರ್.